ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. Eshavasyam ವೀಕ್ಷಕರಿಗೆ ಅಭಿನಂದನೆಯನ್ನು ಸಲ್ಲಿಸುತ್ತಾ ಇಪ್ಪತ್ತು ಇಪ್ಪತ್ತ ಐದನೆಯ ಇಸ್ವಿಯ ಫೆಬ್ರವರಿ ತಿಂಗಳಿನ ಕರ್ಕಾಟಕ ರಾಶಿ. ಕರ್ಕಾಟಕರವರ ಗುಣಲಕ್ಷಣಗಳು: ಮಂದಹಾಸ, ಸುಂದರವಾದ ದುಂಡಾಗಿರ್ತಕ್ಕಂತಹ ಮುಖ, ಪ್ರಸನ್ನತೆ, ಮೃದುವಾಗಿರ್ತಕ್ಕಂತಹ ಮಾತನಾಡುವ ಕರ್ಕಾಟಕ ರಾಶಿಯವರಿಗೆ ಫೆಬ್ರವರಿ ತಿಂಗಳಲ್ಲಿ ಗ್ರಹಗತಿಯ ಮೇಲೆಗೆ ಇರುವ ಫಲಗಳನ್ನು ವೀಕ್ಷಿಸೋಣ. ರವಿಯು ಕಳತ್ರ ಸ್ಥಾನವಾಗಿರ್ತಕ್ಕಂತಹ ಏಳನೇ ಮನೆಯಲ್ಲಿ, ಶನಿಯ ಒಂದೇ ಶನಿಯ ಮನೆಯಾಗಿರ್ತಕ್ಕಂತಹ ಮಕರದಲ್ಲಿ ಸಂಚಾರವನ್ನು ಮಾಡುವಾಗ ಆರೋಗ್ಯ ಬಗ್ಗೆ ಸ್ವಲ್ಪ ಕಾಳಜಿಯನ್ನು ವಹಿಸಬೇಕು. ಅದರಲ್ಲಿಯೂ ಕೂಡ ಹೆಂಡತಿಯ ಆರೋಗ್ಯ ಬಗ್ಗೆ ತುಂಬ ಕಾಳಜಿಯನ್ನು ವಹಿಸಬೇಕಾಗುತ್ತದೆ. ಆರೋಗ್ಯ ಬಗ್ಗೆ ಖರ್ಚು ನಷ್ಟಗಳು ಕೂಡ ರವಿಗ್ರಹನು ತೋರಿಸುತ್ತಾನೆ. ಅದೇ ರವಿಗ್ರಹನು ಎಂಟನೇ ಮನೆಯಲ್ಲಿ, ಅದೇ ತನ್ನ ಮಗನಾದ ಶನಿಯ ಕುಂಭರಾಶಿಯಲ್ಲಿ ಶನಿಯೊಂದಿಗೆ ಸಂಯೋಜನೆಯನ್ನು ಹೊಂದಿದಾಗ ಅತಿಯಾಗಿರ್ತಕ್ಕಂತಹ ಕೋಪ, ಉಷ್ಣಾಂಶತೆ ಜಾಸ್ತಿಯಾಗುವುದು, ಜೀವನದಲ್ಲಿ ಜಿಗುಪ್ಸೆಯನ್ನು ಕೂಡ ತೋರಿಸಿಕೊಡ್ತಾನೆ. ಆದ್ದರಿಂದ ಧೈರ್ಯ ಸ್ಥೈರ್ಯವನ್ನು ಪಡೆದುಕೊಂಡು ನೀವು ಮುಂದುವರೆದಿದ್ದೇ ಆದರೆ ಎಲ್ಲ ಕಷ್ಟಗಳು ಕೂಡ ದೇವತಾ ಅನುಗ್ರಹದಿಂದ ದೂರವಾಗುತ್ತದೆ. ಕುಜನು ವ್ಯಯಸ್ಥಾನವಾಗಿರ್ತಕ್ಕಂತಹ ಹನ್ನೆರಡನೇ ಮನೆಯಲ್ಲಿ ಸಂಚಾರವನ್ನು ಮಾಡುವಾಗ ಭೂ ಸಂಬಂಧಿ ರಿಯಲ್ ಎಸ್ಟೇಟ್ ಯಾರೆಲ್ಲ ಮಾಡ್ತಾರೋ ಈ ಕರ್ಕಾಟಕ ರಾಶಿಯವರು, ಅವರಿಗೆ ಸ್ವಲ್ಪ ಮಟ್ಟಿಗೆ ಹಿನ್ನಡೆಯನ್ನು, ಅಂದರೆ ಕಷ್ಟಗಳನ್ನು ಕೂಡ ನಷ್ಟಗಳನ್ನು ಕೂಡ ಕುಜಗ್ರಹನು ತೋರಿಸಿಕೊಡ್ತಾನೆ. ವ್ಯವಹಾರ ಕ್ಷೇತ್ರದಲ್ಲಿ ಸ್ವಲ್ಪ ಮಟ್ಟಿಗೆ ವಿಘ್ನಗಳನ್ನು ತೋರಿಸಿಕೊಡ್ತಾನೆ. ಬುಧಗ್ರಹನು ಏಳನೇ ಮನೆಯಲ್ಲಿ ಕಳತ್ರ ಭಾವದಲ್ಲಿ ಸಂಚಾರವನ್ನು ಮಾಡುತ್ತಾ ಕರ್ಕರಾಶಿಯವರಿಗೆ ವಿದ್ಯೆಯಲ್ಲಿ ಆಸಕ್ತಿಯನ್ನು ಹಾಗೂ ವಿದ್ಯಾ ಕ್ಷೇತ್ರದಲ್ಲಿ ಯಶಸ್ಸನ್ನು ಕೂಡ ಫಲ ಹೊಂದುತ್ತಾರೆ. ಹಾಗೂ ವಿವಿಧವಾಗಿರ್ತಕ್ಕಂತಹ ವಿದ್ಯೆಯನ್ನು ಕಲಿಯುವಲ್ಲಿ ಆಸಕ್ತಿಯನ್ನು ಕೂಡ ಬುಧಗ್ರಹನು ತೋರಿಸಿಕೊಡ್ತಾನೆ. ಅದೇ ಬುಧಗ್ರಹನು ಎಂಟನೆಯ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ರವಿ ಮತ್ತು ಶನಿ ಶನಿಯೊಂದಿಗೆ ಕೂಡಿಕೊಂಡು ಇರುವಾಗ ಕಾರ್ಯ ನೈಪುಣ್ಯತೆಯನ್ನು, ಸಂಗೀತ ನೃತ್ಯದಲ್ಲಿ ಆಸಕ್ತಿಯನ್ನು, ಕಲಾಕ್ಷೇತ್ರದಲ್ಲಿ ಯಾರೆಲ್ಲ ಕೆಲಸವನ್ನು ಮಾಡ್ತಾರೋ ಅವರಿಗೆ ಉತ್ತಮವಾಗಿರ್ತಕ್ಕಂತಹ ಆದಾಯವನ್ನು ಬುಧಗ್ರಹನು ತೋರಿಸಿಕೊಡ್ತಾನೆ. ಗುರುವು ಹನ್ನೊಂದನೇ ಮನೆಯಾಗಿರ್ತಕ್ಕಂತಹ ಶತ್ರುವಿನ ಮನೆಯಾಗಿರ್ತಕ್ಕಂತಹ ವೃಷಭ ರಾಶಿಯಲ್ಲಿ ಸಂಚಾರವನ್ನು ಮಾಡುತ್ತಾ ಜ್ಞಾನ, ವೇದ, ಪುರಾಣಗಳಲ್ಲಿ ಆಸಕ್ತಿಯನ್ನು ತೋರಿಸಿಕೊಡ್ತಾನೆ. ಹಾಗೆ ಗುರುವು ದೇವತಾ ಅನುಗ್ರಹದಿಂದ ಸಂತಾನ ಭಾಗ್ಯಾದಿಗಳನ್ನು ಕೂಡ ನಿಮಗೆ ಪ್ರಾಪ್ತಿಯಾಗುವ. ಶುಕ್ರನು ಭಾಗ್ಯಸ್ಥಾನವಾಗಿರ್ತಕ್ಕಂತಹ ಮೀನರಾಶಿಯಲ್ಲಿ ಉಚ್ಚನಾದ್ದರಿಂದ ನಾನಾ ವಿಧವಾಗಿರ್ತಕ್ಕಂತಹ ಸಂಪತ್ತನ್ನು, ವಾಹನ ಲಾಭವನ್ನು, ಅಷ್ಟ ಐಶ್ವರ್ಯವನ್ನು, ಸ್ತ್ರೀಯರಿಗೆ ಆಭರಣ, ಅಲಂಕಾರಿಕ ವಸ್ತು, ಸುಗಂಧ ದ್ರವ್ಯಾದಿಗಳನ್ನು ಕೂಡ ಅನುಗ್ರಹವನ್ನು ಮಾಡ್ತಾನೆ. ಶನೈಶ್ಚರನು ಎಂಟನೇ ಮನೆಯಲ್ಲಿ ಸ್ವಕ್ಷೇತ್ರವಾಗಿರ್ತಕ್ಕಂತಹ ಕುಂಭರಾಶಿಯಲ್ಲಿ ಸಂಚಾರವನ್ನು ಮಾಡುತ್ತಾ, ಶನೈನ ಚರನು ಎಂಟನೇ ಮನೆಯಲ್ಲಿ ಸ್ವಕ್ಷೇತ್ರವಾಗಿರ್ತಕ್ಕಂತಹ ಕುಂಭರಾಶಿಯಲ್ಲಿ ಸಂಚಾರವನ್ನು ಮಾಡುವಾಗ ಅಷ್ಟಮ ಸ್ಥಾನ ಅಷ್ಟು ಒಳ್ಳೆಯದಲ್ಲ. ಹಾಗಾಗಿ ನೀವು ಸ್ವಲ್ಪ ಪಾಪದ ಕೆಲಸಗಳನ್ನೇ ಮಾಡುವಲ್ಲಿ ಆಸಕ್ತಿಯನ್ನು ತೋರಿಸ್ತೀರಾ. ಹಾಗೆ ನಿಮ್ಮ ವ್ಯವಹಾರ ಕ್ಷೇತ್ರಕ್ಕೆ ದೃಷ್ಟಿದೋಷಗಳು ಕೂಡ ಬರಬಹುದು. ಹಾಗೂ ಸಾಲ ಬಾಧೆಯನ್ನು ಕೂಡ ಶನೈಶ್ಚರನು ಸೂಚನೆಯನ್ನು ಮಾಡುತ್ತಾನೆ. ರಾಹುಗ್ರಹನು ಒಂಬತ್ತನೆಯ ಮನೆಯಲ್ಲಿ ಭಾಗ್ಯಸ್ಥಾನದಲ್ಲಿ ಶುಕ್ರನೊಂದಿಗೆ ಸಂಚಾರವನ್ನು ಮಾಡುತ್ತಾ ಮನೆಯಲ್ಲಿ ಶುಭ ಸಮಾರಂಭಗಳು ಹಾಗೂ ತೀರ್ಥಯಾತ್ರೆಗೆ ಹೋಗತಕ್ಕಂತಹ ಭಾಗ್ಯವನ್ನು ರಾಹುಗ್ರಹನು ತೋರಿಸಿಕೊಡ್ತಾನೆ. ಷೇರು ಮಾರ್ಕೆಟಿನವರಿಗೆ ಲಾಭವನ್ನು ಕೂಡ ರಾಹುಗ್ರಹನು ತೋರಿಸಿಕೊಡ್ತಾನೆ. ಕೇತುಗ್ರಹನು ಕೇತುಗ್ರಹನು ಮೂರನೇ ಭಾವದಲ್ಲಿ ಸಂಚಾರವನ್ನು ಮಾಡುತ್ತಾ ಸಾಹಸ ಕ್ರೀಡೆಯಲ್ಲಿ ಜಯಪ್ರಾಪ್ತಿಯನ್ನು, ಯಶಸ್ಸನ್ನು, ಆ ಕ್ರೀಡೆಯಿಂದ ಬರತಕ್ಕಂತಹ ಧನದ ಅಧಿಕವಾಗಿರ್ತಕ್ಕಂತಹ ಲಾಭವನ್ನು ಕೂಡ ಕೇತುಗ್ರಹನು ತೋರಿಸಿಕೊಡ್ತಾನೆ. ಹೀಗೆ ಕರ್ಕಾಟಕ ರಾಶಿಯವರಿಗೆ ಉತ್ತಮವಾದ ಬಣ್ಣವನ್ನು ನೋಡುವುದಾದರೆ ಬಿಳಿ ಬಣ್ಣ ಹಾಗೂ ಕ್ರೀಮ್ ಕಲರ್, ಅಂದರೆ ಬಿಳಿ ಮತ್ತು ಹಳದಿ ಮಿಶ್ರಿತವಾಗಿರ್ತಕ್ಕಂತಹ ಬಣ್ಣಗಳು ಬಹಳ ಉತ್ತಮವಾದದ್ದು. ಕರ್ಕಾಟಕ ರಾಶಿಗೆ ಚಂದ್ರ ಅಧಿಪತಿ ಆದ್ದರಿಂದ ಮುತ್ತಿನ ಉಂಗುರವನ್ನು ಧರಿಸುವುದು ಬಹಳ ಉತ್ತಮ. ಈ ರೀತಿಯಾಗಿರ್ತಕ್ಕಂತಹ ಕರ್ಕರಾಶಿಯವರ ಗ್ರಹಗತಿಯ ಮೇಲೆಗೆ ಇರುವ ಸ್ವಲ್ಪವಾದ ಕಷ್ಟ ನಷ್ಟಗಳು ಕೂಡ ದೇವತಾ ಅನುಗ್ರಹದಿಂದ ದೂರವಾಗಿ ಇಷ್ಟಾರ್ಥಗಳನ್ನು ದೇವರು ಅನುಗ್ರಹಿಸಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.